ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರನ್ನು ಬಿಡಲ್ಲ, ನಿಮ್ಮ ಮಗ ಜೆ.ಪಿ. ಪಾಟೀಲ್ ತಿಂದಿರೋ ಉಪ್ಪಿಗೆ ನೀರು ಕುಡಿಸೇ ಕುಡಿಸ್ತೀನಿ ಅಂತ ಭಾರ್ಗವಿ ಫೋನಲ್ಲಿ ಶಕುಂತಲೆ ಅವರಿಗೆ ಹೇಳುವಾಗ ಜೆ.ಪಿ. ಬಂದು ಫೋನ್ ತಗೊಂಡು ಯಾರ್ಯಾರಿಗೆ ನೀರು ಕುಡಿಸ್ತಾರೆ ಅನ್ನೋದನ್ನು ನೋಡೋಣ ಅಂತ ಕಾಲ್ ಕಟ್ ಮಾಡಿ ಶಕುಂತಲಾ ಅವರನ್ನು ನೋಡ್ತಾ, ಈ ಮನೇಲಿ ಇದ್ಕೊಂಡು ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ, ಕಾಣದ ಕೈ ನಿಂದೇನಾ, I am not surprise ಅಂತಾನೆ. ಒಬ್ಬ ನ್ಯಾಯದ ಪರವಾಗಿ ಹೋರಾಡುವ ಅಡ್ವೊಕೇಟ್ನ ತಾಯಿ ಅಂತಲೂ ನೋಡದೆ ಹೀಗೆ ಮನೆಯಲ್ಲಿ ಕೂಡ ಹಾಕಿದರೆ ಅವಳು ನ್ಯಾಯ ಪರವಾಗಿ ಹೋರಾಡಬೇಕು ಅಂದರೆ ಇನ್ನೇನು ಮಾಡ್ತಾಳೆ ಅಂತಾರೆ ಶಕುಂತಲಾ. ಇಷ್ಟೆಲ್ಲ ಆದಮೇಲೂ ಅದು ಯಾವ ಧೈರ್ಯದ ಮೇಲೆ ನಿನ್ನ ಒಣಜಂಬನ ತೋರಿಸ್ತೀಯಾ? ಸ್ವಂತ ಮಗನ ಬಿಟ್ಟು ಅದ್ಯಾವುದೋ ಬೀದಿಲಿ ಹೋಗೋ ಚಿಲ್ಲರೆ ಲಾಯರ್ಗೆ ಸಪೋರ್ಟ್ ಮಾಡ್ತೀಯಲ್ಲ, ನಿಯತ್ತಿಲ್ವ ನಿನಗೆ ಅಂತಾರೆ ಜೆ.ಪಿ. ನಿಯತ್ ಅನ್ನೋ ಪದ ನಿನ್ನ ಬಾಯಲ್ಲಿ ಕೇಳೋದಕ್ಕೆ ಚೆನ್ನಾಗಿಲ್ಲ ಮಗನೇ. ನಾನು ಯಾವತ್ತಿದ್ರೂ ಸತ್ಯದ ಪರವಾಗಿ ನಿಲ್ಲೋದು. ನಾನು ನಿನ್ನ ಜೊತೆ ನಿಂತ್ಕೊಂಡಿಲ್ಲ ಅಂದರೆ ನೀನು ಸತ್ಯದ ಹಾದಿಯಲ್ಲಿ ಇಲ್ಲ ಅಂತ ಅರ್ಥ ಅಂತಾರೆ ಶಕುಂತಲಾ. ಸತ್ಯನ ತಗೊಂಡು ಹೋಗಿ ಪೂಜೆ ಮಾಡು. ಆ ಸಂಧ್ಯೆ ಮಿಸ್ ಆಗಿ ಕೇಸ್ ಇಷ್ಟು ಡ್ರ್ಯಾಗ್ ಆಗೋದಕ್ಕೆ ನೀನೇ ಕಾರಣ ಅಂತ ಈಗ ನನಗೆ ಅರ್ಥ ಆಗ್ತಿದೆ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ ಅಂತಾರೆ ಜೆ.ಪಿ. ಆಗ ಜಯಂತ್ ಅಣ್ಣ ಅಂತ ಕೂಗ್ತಾ ಬಂದು, ಹೆತ್ತ ತಾಯಿ ಜೊತೆ ಹೇಗೆ ಮಾತಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ ನಿನಗೆ ಅಂತಾನೆ. ನನ್ನ ಎದುರಾಳಿ ಜೊತೆ ಕೈ ಜೋಡಿಸಿರೋ ದ್ವೇಷಿ ಇವಳು. ಇವತ್ತಿಗೆ ನನ್ನ ಇವಳ ಸಂಬಂಧ ಸುಟ್ಟು ಬೂದಿ ಆಯಿತು. ಇನ್ನು ನಾನು ಇವಳ ಮಗನೂ ಅಲ್ಲ, ಇವಳು ನನ್ನ ತಾಯಿನೂ ಅಲ್ಲ ಅಂತಾರೆ ಜೆ.ಪಿ. ಮಗನು ಕೆಟ್ಟವನಾಗಿರ್ಬೋದು, ಆದರೆ ತಾಯಿ ಯಾವತ್ತೂ ಮಕ್ಕಳಿಗೆ ಕೆಟ್ಟದನ್ನು ಬಯಸಲ್ಲ. ಎಷ್ಟೋ ವರ್ಷಗಳಿಂದ ನಿನ್ನ ಮೇಲೆ ನಂಬಿಕೆ ಆಸೆಯನ್ನು ಇಟ್ಕೊಂಡು ಕಾಯ್ತಾ ಇರೋ ಜೀವ ಅದು. ತಾಯಿಗೆ ಗೌರವ ಕೊಡದೆ ಇರೋನು ನೀನು ಒಬ್ಬ ಮನುಷ್ಯನ? ಅವರು ಇಲ್ಲ ಅಂದರೆ ಈ ಭೂಮಿ ಮೇಲೆ ನೀನು ಜೆ.ಪಿ. ಪಾಟೀಲ್ ಅನ್ನೋ ಹೆಸರು ಯಾವತ್ತೂ ಇರ್ತಾ ಇರಲಿಲ್ಲ ಅಂತಾರೆ ಜಯಂತ್. ಮುಚ್ಚೋ ಬಾಯಿ, ನಿನ್ನಿಂದ ನಾನು ಬುದ್ಧಿವಾದ ಕೇಳಬೇಕಾಗಿಲ್ಲ, ನಿನಗೆ ಆ ಅರ್ಹತೆಯೂ ಇಲ್ಲ. ನಡಿ ಈಗಲೇ ನಡಿ, ಇನ್ನು ನಿನಗೆ ಈ ಮನೇಲಿ ಜಾಗ ಇಲ್ಲ, ಆ ಭಾರ್ಗವಿ ಮನೇಲಿ ಇರುವಂತೆ ನಡಿ ಅಂತ ಅಮ್ಮನ ಕೈನ ಎಳಿತಾರೆ ಜೆ.ಪಿ. ಅಣ್ಣ ಹೋಗು ಹಾಗಿದ್ರೆ ನೀನು ಹೋಗು, ಈ ಮನೆ ಅಮ್ಮಂದು. ಮನ್ಸು ಮಾಡಿದರೆ ಇವಳು ಯಾವತ್ತೂ ನಿನ್ನನ್ನು ಆಚೆ ಕಳಿಸೋಳು, ನೆನ್ಪಿಟ್ಕೋ. ತಾಯಿನೇ ಮನೆಯಿಂದ ಆಚೆ ದಬ್ಬುವಂಥ ಮನಸ್ಥಿತಿ ಬಂತ ನಿನಗೆ ಅಂತಾನೆ ಜಯಂತ್. ಮನೆ ಮೂಲೆಯಲ್ಲಿ ಬಿದ್ದಿರ್ತಿದ್ದ ನಾಯಿಗಳು ಬೊಗಳೋಕೆ ಶುರು ಮಾಡಿದವೆ. ಇದೆಲ್ಲ ಆ ಭಾರ್ಗವಿಯಿಂದ ಅಲ್ವಾ? ನಿಮ್ಮ ಕಣ್ಣು ಮುಂದೆನೇ ಅವಳನ್ನು ಸೋಲಿಸಿ ಇನ್ನು ಮುಂದೆ ಅವಳ ಕೋರ್ಟ್ಗೆ ತಲೆನೂ ಹಾಕಬಾರ್ದು, ಹಾಗೆ ಮಾಡ್ತೀನಿ. It's a challenge. ಕೊಬ್ಬನ್ನು ಕರಗಿಸಿ ನನ್ನ ಮುಂದೆ ತಲೆ ಬಾಗೋ ಹಾಗೆ ಮಾಡಲಿಲ್ಲ ಅಂದರೆ ನಾನು ದಯಾನಂದ್ ಪಾಟೀಲ್ ಮಗ ಜಯಪ್ರಕಾಶ್ ಪಾಟೀಲ್ ಅಲ್ಲ ಅಂತ ಹೋಗ್ತಾರೆ ಜೆ.ಪಿ. ಶಕುಂತಲಾ ಅವರಿಗೆ ಅಲ್ಲೇ ತಲೆ ಸುತ್ತ ಬರುತ್ತೆ. ಆಗ ಜಯಂತ್ ಹಿಡ್ಕೋತಾರೆ. ಈಚೆ ಪೂರ್ಣಿಮಾ ಒಂದು ರೆಸ್ಟೋರೆಂಟ್ಗೆ ಬಂದು ಕೂತ್ಕೋತಾರೆ. ವೇಟರ್ ಹತ್ರ ನೀರು ಬೇಕು ಅಂತಾರೆ. ಆಗ ಬೃಂದ ಬರ್ತಾಳೆ. ಹೇಗಿದೆಯಾ ಬೃಂದ, ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತಾಳೆ ಪೂರ್ಣಿಮಾ. ಅದು ಬಿಡಮ್ಮ, ಸಂಸಾರ ಒಂದು ಮುಗಿಯೋದ ಗೋಳ ಹೋಗಿದೆ, ಭಾರ್ಗವಿ ಸಿಕ್ಕಿದ್ಲಮ್ಮ ಅಂತಾಳೆ ಬೃಂದ. ಏನಂದ್ಲು ಅಂತಾರೆ ಪೂರ್ಣಿಮಾ. ಯಾಕಮ್ಮ ಅವಳಿಗೆ ನನ್ನ ಕಂಡ್ರೆ ಅಷ್ಟು ಹೊಟ್ಟೆ ಉರಿ ಅಂತಾಳೆ ಬೃಂದ. ಹಾಗೆಲ್ಲ ಏನೂ ಇಲ್ಲ ಬೃಂದ, ಅವಳೇನೋ ಅವಳದೇ ಚಿಂತೆಯಲ್ಲಿದ್ದಾಳಷ್ಟೇ ಅಂತಾರೆ ಪೂರ್ಣಿಮಾ. ನನಗೆ ಬಾಯಿಗೆ ಬಂದಂಗೆ ಬೈದ್ಲು ಕಣಮ್ಮ, ನಿನಗೆ ದುಡ್ಡು ಕೊಟ್ಟು ಮೋಸ ಮಾಡ್ತೀನಂತೆ, ನೀನೇ ಹೇಳಮ್ಮ. ನಾನು ಹಾಗೆ ಮಾಡ್ತೀನಮ್ಮ, ಮಕ್ಕಳು ಮೋಸ ಮಾಡ್ತಾರ ತಾಯಿಗೆ, ನೀನೇ ಹೇಳಮ್ಮ ಅಂತಾಳೆ ಬೃಂದ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀನು ಸಂಸಾರ ಸರಿ ಮಾಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ತಿದ್ಯಾ, ಆದರೆ ಈ ವಿಷಯ ಭಾರ್ಗವಿಗೆ ಅರ್ಥನೇ ಆಗ್ತಿಲ್ಲ ಅಂತಾರೆ ಪೂರ್ಣಿಮಾ. ಅಮ್ಮ, ಗಂಡನ ಮನೇಲಿ ಮಾತು ಮಾತಿಗೂ ಹಂಗಿಸ್ತಾರೆ, ಕೂತರು ತಪ್ಪು ನಿಂತರೂ ತಪ್ಪು ಅಂತ ಹೇಳ್ತಾರೆ. ಆದಷ್ಟು ಬೇಗ ಆ ಮನೆಯಿಂದ ಹೊರಗೆ ಬಂದುಬಿಟ್ರೆ ಸಾಕು ಅನಿಸಿದೆ ಅಮ್ಮ ಅಂತಾಳೆ ಬೃಂದ.
ಆತುರದಲ್ಲಿ ಈ ಥರ ನಿರ್ಧಾರನ ತಗೋಬೇಡ ಬೃಂದ, ಎಷ್ಟೇ ಆದರೂ ಅದು ನಿಮ್ಮ ಮನೆಯೇ ಅಲ್ವಾ ಅಂತಾರೆ ಪೂರ್ಣಿಮಾ. ಆದರೂ ದುಃಖ ಆಗುತ್ತಲ್ವಮ್ಮ, ಗಂಟ್ಲಲ್ಲಿ ಒಂದು ತುತ್ತು ಇಳಿಯಲ್ಲ ಗೊತ್ತಾ, ನನ್ನ ಜೀವನ ನರಕ ಆಗಿ ಹೋಗಿದೆಯಮ್ಮ. ಅದು ಸರಿ, ಹೋಗಬೇಕಂದ್ರೆ ಭಾರ್ಗವಿ ಈ ಕೇಸನ್ನು ಬಿಡಲೇಬೇಕಮ್ಮ. ಅಯ್ಯೋ ಅಮ್ಮ, ನಿನಗೇನಾದರೂ ಬೇಕಾ ಕುಡಿಯೋಕ್ಕೆ, ಬೇಡವಾ ಅಂತ ತನಗೆ ವಾಟರ್ ಮೆಲನ್ ಜ್ಯೂಸನ್ನ ಆರ್ಡ್ರ್ ಮಾಡ್ತಾಳೆ ಬೃಂದ. ನಮ್ಮತ್ತೆ ಮಾತಿಗೆ ಮುಂಚೆ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತಾರೆ, ಅದಕ್ಕಿಂತ ಮುಂಚೆ ನಾನೇ ಬಂದುಬಿಟ್ರೆ ಬೆಟರ್ ಅಲ್ವಾ ಅಮ್ಮ ಅಂತಾಳೆ. ಈಚೆ ಭಾರ್ಗವಿ ಯೋಚನೆ ಮಾಡ್ತಾ ಕೂತಿರುವಾಗ ರವಿಯವರು ಬಂದು ಅಲ್ಲೇ ಕೂತ್ಕೋತಾರೆ. ಅಮ್ಮ ನನ್ನ ವಿರುದ್ಧವಾಗಿ ನಿಂತಿದ್ದಾಳೆ ಅನ್ನೋದು ನನಗೆ ಬೇಜಾರಾಗ್ತಿಲ್ಲಪ್ಪ. ಈ ಮುಂಚೆ ನಾನು ಮಾಡ್ತೀನಿ ಅಂತ ಹೋದೆ ಎಷ್ಟೋ ಕೆಲಸನ ಅವಳು ಭಯವಾಗಿ ಬೇಡ ಅಂದಿದ್ದಾಳೆ. ಆದರೆ ಬೃಂದಕ್ಕ ಅಮ್ಮನ ಮುಗ್ಧತೆನ ಬಳಸ್ಕೊಂಡು ಆಟಾಡಿ ಬಿಟ್ಲಲ್ಲಪ್ಪ ಅಂತಾಳೆ ಭಾರ್ಗವಿ. ನಾನು ಅವಳಿಗೆ ಬುದ್ಧಿ ಹೇಳೋ ಪ್ರಯತ್ನ ಮಾಡ್ತಿದ್ದೀನಿ, ಆದರೆ ನಿಮ್ಮಮ್ಮ ನನ್ನ ಮಾತನ್ನು ಕೇಳಿಸ್ಕೊಳ್ಳೋಕೆ ತಯಾರಿಲ್ಲ. ಅದೇನೋ ಕಷ್ಟದಲ್ಲಿದ್ದಾಳೆ ಅಂತ ಕಣ್ಣೀರು ಹಾಕ್ತಾಳೆ ಮಾತು ಮಾತಿಗೂ ನಿಮ್ಮಮ್ಮ. ಅಷ್ಟು ಮಂಕು ಬೂದಿ ಎರಚಿದ್ದಾಳೆ ನಿಮ್ಮ ಅಕ್ಕ ಅವಳಿಗೆ ಅಂತಾರೆ ಅಪ್ಪ. ಪಾಪ ಅಮ್ಮ ಬೃಂದಕ್ಕನ್ನ ಅಷ್ಟು ನಂಬಿಟ್ಟಿದ್ದಾಳೆ, ಅವಳು ಮೋಸ ಮಾಡ್ತಿದ್ದಾಳೆ ಅಂತ ಗೊತ್ತಾಗ್ಬಿಟ್ರೆ ಅಮ್ಮನ ಮನಸ್ಸು ಮುರಿದೋಗುತ್ತಪ್ಪ ಅಂತಾಳೆ ಭಾರ್ಗವಿ. ಮನುಷ್ಯ ಕೈ ಸುಟ್ಕೊಂಡ ಮೇಲೇ ಬುದ್ಧಿ ಬರೋದು ಪುಟ್ಟಿ, ನಿಮ್ಮ ಅಮ್ಮ ಏನು ಬೇಕಿದ್ರು ಮಾಡ್ಕೊಳ್ಳಿ, ನಾನು ನಿನ್ನ ಜೊತೆ ಇರ್ತೀನಿ ಅಂತಾರೆ ರವಿ. ಈಚೆ ಬೃಂದ, ಅಮ್ಮ ನನ್ನ ಜೀವನ ಸರಿ ಹೋಗಬೇಕು ಅಂದರೆ ಭಾರ್ಗವಿ ಇನ್ನೂ ಸ್ವಲ್ಪ ದಿನ ಮನೇಲೇ ಇರಬೇಕು ಅಂತಾಳೆ. ನೀನು ನಿಜಾನೇ ಹೇಳ್ತಿದ್ಯಾ ಅಲ್ವಾ? ನೀನು ನನಗೆ ಇಟ್ಕೋ ಅಂತ ಕೊಟ್ಟಿರೋ ದುಡ್ಡು ನಿಂದೇ ತಾನೇ, ನಿಜವಾಗ್ಲೂ ನೀನು ಆ ದುಡ್ಡನ್ನು ಮನೆ ತಗೊಳ್ಳೋಕಂತಲೇ ಇಟ್ಟಿದ್ಯಾ ಅಂತಾರೆ ಪೂರ್ಣಿಮಾ. ಅಲ್ಲಮ್ಮ, ಇದ್ಯಾಕೆ ಹೀಗೆ ಕೇಳ್ತಿದ್ಯಾ, ನಾನ್ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಲಿ? ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗಿದ್ದು ರಾಮ ಯಾರು ಅಂದಂಗಾಯಿತು. ಅದು ಮನೆ ತಗೊಳ್ಳೋಕಂತಲೇ ನಾನು ಕೊಟ್ಟಿರೋ ದುಡ್ಡಮ್ಮ. ಅಮ್ಮ, ನೀನು ಏನಾದರೂ ಕುಡಿಬೋದಿತ್ತು, ಇದು ತುಂಬ ಕಾಸ್ಟ್ಲಿ ಜಾಗ ಅಮ್ಮ, ಇಲ್ಲಿ ನೀನು ಕುಡ್ದಿರಲ್ಲ ಅಲ್ವಾ? ನಿನಗೆ ಯಾವತ್ತಾದರೂ ತಿನ್ನಬೇಕು ಕುಡಿಬೇಕು ಅನಿಸಿದರೆ ಆ ಬ್ಯಾಗಲ್ಲಿ ದುಡ್ಡಿದೆಯಲ್ಲಮ್ಮ, ತಗೋ ಅಮ್ಮ. ಮತ್ತೆ ಭಾರ್ಗವಿ ಹೇಳಿದ್ದನ್ನೆಲ್ಲ ನಂಬಬೇಡ ಆಯಿತಾ? ಅವಳು ಚರಣ್ ಜೊತೆ ಮಾತಾಡಿದ್ದೀನಿ ಅಂದ್ಲಲ್ಲ, ಅದು ಬರೀ ಸುಳ್ಳಮ್ಮ. ಅವಳಿಗೆ ನನ್ನ ಬಗ್ಗೆ ದ್ವೇಷ ಒಂಚೂರು ಕಡಿಮೆ ಆಗಿಲ್ಲಮ್ಮ. ಅವಳು ಈ ಕೇಸ್ ಬಿಟ್ಟರೆ ಮಾತ್ರ ನನ್ನ ಜೀವನ ಸರಿ ಹೋಗೋದು. ಆಮೇಲೆ ನಾನು ಚರಣ್ ಎಲ್ಲಾದರೂ ಹೋಗಿ ಆರಾಮಾಗಿರ್ತೀವಿ. ಹಾಗೆ ಆಗೋದು ಬಿಡೋದು ನಿನ್ನ ಕೈನಲ್ಲಿ ಇದೆಯಮ್ಮ. ನನ್ನ ಮಾಂಗಲ್ಯ ಭಾಗ್ಯನ ಪ್ಲೀಸ್ ಉಳಿಸ್ಕೊಡು, ಸರಿನಮ್ಮ? ನಾನಿನ್ನು ಹೊರಡ್ತೀನಿ ಆಯಿತಾ? ನೀನು ಹುಷಾರಾಗಿರೋ, ಭಾರ್ಗವಿನ ಹೇಳಿ ಒಪ್ಸು ಸರಿ. ಒಟ್ಟಿನಲ್ಲಿ ಅವಳು ಇನ್ಯಾವತ್ತೂ ಕೋರ್ಟ್ಗೆ ಬರಬಾರ್ದು ಅಂತ ಬೃಂದ ಹೋಗ್ತಾಳೆ. ಈಚೆ ಭಾರ್ಗವಿ ಅಮ್ಮನ ಬಗ್ಗೆ ಯೋಚನೆ ಮಾಡಿದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಪ್ಪ, ಆದರೆ ಈ ಸಲ ಮಾತ್ರ ನಾನು ಕೋರ್ಟ್ಗೆ ಹೋಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆ ಜೆ.ಪಿ ಸೊಸೆಗೆ ಪಾಠ ಕಲಿಸಲೇಬೇಕು ಅಂತಾಳೆ. ಒಂದು ಕೇಸ್ ಅಂದಮೇಲೆ ಸಾಕಷ್ಟು ಅಡೆತಡೆಗಳು ಬರುತ್ತವೆ. ಒಂದು ಕೇಸು ಅಂದರೆ ಮುಗಿಯೋದಕ್ಕೆ 5-6 ವರ್ಷ ಬೇಕಾಗುತ್ತೆ. ಒಂದಿಷ್ಟು ಕೇಸು ಅರ್ಧಕ್ಕೆ ನಿಂತೋಗುತ್ತೆ, ಇನ್ನೊಂದಿಷ್ಟು ಹಾಗೆ ಪೆಂಡಿಂಗ್ನಲ್ಲಿರುತ್ತೆ. ಆದರೆ ಈ ಕೇಸ್ ಶುರುವಾಗಿ ಇನ್ನೂ 70 ದಿನ ಆಗಿದೆ ಅಷ್ಟೇ. ಇಷ್ಟೇ ದಿನದಲ್ಲಿ ಈ ಕೇಸನ್ನು ಇಲ್ಲಿವರೆಗೂ ತಂದಿದ್ಯಾ ಪುಟ್ಟಿ ನೀನು. ನೀನು ಮೊದಲನೇ ಕೇಸಲ್ಲೇ ಅಷ್ಟು ಕೆಲಸ ಮಾಡಿದ್ಯಾ ಪುಟ್ಟಿ. ನೀನು ಅವರೆಲ್ಲರನ್ನ ಸೋಲಿಸ್ತೀಯ. ಅದೆಷ್ಟೇ ಕಷ್ಟ ಆದರೂ ಈ ಕೇಸನ್ನು ಕೈ ಬಿಡಬೇಡ. ಬೇಕಿದ್ದರೆ ನಾನು ನಿನ್ನ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತೀನಿ, ಆದರೆ ಕೋರ್ಟ್ಗೆ ಬರೋಕ್ಕಾಗಲ್ಲ ಅಷ್ಟೇ ಅಂತಾರೆ ರವಿ.
ಈಚೆ ಶಕುಂತಲ ಜೆ.ಪಿ ಹೇಳಿದ್ದನ್ನು ನೆನೆಸ್ಕೊಂಡು ಕೂತಿರ್ತಾರೆ. ಆಗ ಅರ್ಜುನ್ ಬಂದು, ಶಕು ಯಾಕೆ ಸಪ್ಪ ಕೂತಿದ್ಯಾ, ಏನಾಯಿತು ಅಂತಾನೆ. ಇಷ್ಟು ದಿನ ನಿಮ್ಮ ಅಪ್ಪ ಏನೇ ಮಾತಾಡಿದ್ರು ನಾನು ಸುಮ್ಮನೆ ಇದ್ದೆ, ಆದರೆ ಇವತ್ತು ಹೆತ್ತ ಮಗನೇ ನಿನ್ನ ತಾಯಿ ಅಲ್ಲ ಅನ್ನೋ ದೊಡ್ಡ ಮಾತಾಡಿದಾಗ ತುಂಬ ದುಃಖ ಆಯಿತು ಅರ್ಜುನ್ ಅಂತಾರೆ ಶಕುಂತಲ. ಡ್ಯಾಡ್ ಹಾಗನ್ನೋ ಥರ ನೀನೇನು ಮಾಡಿದೆ ಶಕು ಅಂತಾನೆ ಅರ್ಜುನ್. ಈ ಕೇಸಲ್ಲಿ ನಾನು ಅಂತ ಶಕುಂತಲ ಹೇಳುವಾಗ, ಆ ಲಾಯರ್ ಭಾರ್ಗವಿ ಪರ ನಿಂತಿರ್ತೀಯ ಅಲ್ವಾ, ಅದಕ್ಕೆ ಡ್ಯಾಡ್ಗೆ ಸಿಟ್ಟು ಬಂದಿರುತ್ತೆ, ಅದರಲ್ಲೇನಿದೆ ತಪ್ಪು ಅಂತಾನೆ ಅರ್ಜುನ್. ನಿಮ್ಮ ಅಪ್ಪ ಹೇಳಿದ ಮಾತಿಗಿಂತ ನೀನೀಗ ಆಡ್ತಾ ಇದೆಯಲ್ಲ ಈ ಮಾತೇ ನನಗೆ ತುಂಬ ನೋವು ಕೊಡ್ತು ಅಂತಾರೆ ಶಕುಂತಲ. ಹಾಗಲ್ಲ ಶಕು, ಡ್ಯಾಡ್ ನಿನ್ನ ಮಗ ಅಲ್ವಾ, ಡ್ಯಾಡ್ಗೆ ಸಪೋರ್ಟ್ ಮಾಡೋದು ಬಿಟ್ಟು ಆ ಭಾರ್ಗವಿಗೆ ಯಾಕೆ ಸಪೋರ್ಟ್ ಮಾಡ್ತಿದ್ಯಾ ಅಂತಾನೆ ಅರ್ಜುನ್. ನಾನು ಒಬ್ಬ ಲಾಯರ್ ಕಣೋ, ಸತ್ಯದ ಪರ ನಿಲ್ಲದೆ ಸುಳ್ಳಿಗೆ ಬೆಂಬಲ ಕೊಡೋದಕ್ಕೆ ನನ್ನ ಕೈನಲ್ಲಿ ಆಗಲ್ಲ. ನಿನ್ನ ಅಪ್ಪನ ವಿಷಯದಲ್ಲಿ ಹಾಗಾಗಬಾರ್ದು ಅಂತ ಪ್ರಯತ್ನ ಪಟ್ಟಿದ್ದೀನಿ, ಸೋತು ಹೋಗಿದ್ದೀನಿ ಕಣೋ ಅಂತಾರೆ ಶಕುಂತಲ. ನಿನ್ನ ಬಗ್ಗೆ ನನಗೆ ಯಾವ ಕೋಪನೂ ಇಲ್ಲ, ಅಪ್ಪನ ಪರ ಇಲ್ಲ ಅಂತ ಬೇಜಾರಷ್ಟೇ ಅಂತಾನೆ ಅರ್ಜುನ್. ಕಣ್ಣು ಎದುರೇ ನಡೀತಾ ಇರೋದು ನೋಡಿ ಅರ್ಥ ಆಗ್ತಿಲ್ವ ನಿನಗೆ ಅಂತಾರೆ ಶಕುಂತಲ. ನೀವೇ ಹೇಳಿದ್ರಲ್ಲ ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ, ನಾನು ನನ್ನ ಡ್ಯಾಡ್ಗೆ ಹೆಲ್ಪ್ ಮಾಡ್ತಿದ್ದೀನಿ, ಸತ್ಯ ಗೊತ್ತಾಗೋವರೆಗೂ ನಾನು ನನ್ನ ಡ್ಯಾಡ್ ಪರವಾಗಿ ಮಾತಾಡ್ತೀನಿ ಅಂತಾನೆ ಅರ್ಜುನ್. ಒಂದು ವೇಳೆ ಡ್ಯಾಡ್ ತಪ್ಪು ಮಾಡಿದರೆ ಅಂತಾರೆ ಶಕುಂತಲ. ಅವ್ರು ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಮಾಡಿದರೂ ಅದು ಪ್ರೆಷರಿಂದ ಮಾಡಿರ್ತಾರೆ ಅಂತಾನೆ ಅರ್ಜುನ್. ನಿನ್ನ ಹತ್ರ ಮಾತಾಡಿ ವೇಸ್ಟ್ ಬಿಡು ಅಂತಾರೆ ಶಕುಂತಲ. ಶಕ್ತಿಪ್ರಸಾದ್ ಮತ್ತು ವಿಕ್ಕಿ ಜೈಲಿಗೆ ಹೋಗಬೇಕು, ಆದರೆ ನನ್ನ ಡ್ಯಾಡ್ ಹೆಸರು ಹಾಳಾಗಬಾರ್ದು ಅಂತಾನೆ ಅರ್ಜುನ್. ಅದು ಅಸಾಧ್ಯ ಕಣೋ ಅಂತಾರೆ ಶಕುಂತಲ. ನೋಡೋಣ ಅಂತಾನೆ ಅರ್ಜುನ್. ಈಚೆ ಚರಣ್ ಬಂದು, ಡ್ಯಾಡ್ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತಾನೆ. ಬೃಂದನ್ ವಿಷಯನ ಅಂತಾರೆ ಜೆ.ಪಿ. ಹೌದು ನಾವಿಬ್ಬರು ಅಂತಾನೆ ಚರಣ್. ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಹೋಯ್ತು ಅಂತ ನಿರ್ಮಲಾ ಹೇಳ್ತಿದ್ಲು, ಸರಿ ಹೋಗಿಲ್ಲ ಅಂದರೂ ಸರಿ ಮಾಡ್ಕೊ ಅಂತಾರೆ ಜೆ.ಪಿ. ಅದೇನೆಂದರೆ ಅಂತ ಚರಣ್ ಹೇಳುವಾಗ ಅವಳನ್ನು ಸರಿಯಾಗಿ ನೋಡ್ಕೊ ಅಂತಾರೆ ಜೆ.ಪಿ. ಆಗ ಬೃಂದ ಬಂದು ಚರಣ್ನ ನೋಡಿ ಸ್ಮೈಲ್ ಮಾಡ್ತಾಳೆ. ಸರಿ ಡ್ಯಾಡ್, ನನ್ನ ಕೆಲಸ ಇದೆ ಬರ್ತೀನಿ ಅಂತ ಚರಣ್ ಹೋಗ್ತಾನೆ. ಯಾಕೆ ಯಾವ ಮಾವ ಡಲ್ ಆಗಿದ್ದೀರಾ ಅಂತ ಅಂತಾಳೆ ಬೃಂದ. ಏನಿಲ್ಲ, ಬೈ the way ನೀನು ಹನಿಮೂನಿಗೆ ಎಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ, ಎಲ್ಲಿ ಅಂತ ಹೇಳು, ಜಗನ್ ಟಿಕೆಟ್ ವ್ಯವಸ್ಥೆ ಮಾಡ್ತಾನೆ ಅಂತಾರೆ ಜೆ.ಪಿ. ಇಲ್ಲ ಮಾವ, ಇವಾಗ ಬೇಡ, ಈ ಕೇಸ್ ಪೂರ್ತಿ ಮುಗಿಲಿ, ಆವಾಗಲೇ ಸಮಾಧಾನ, ಕೇಸ್ ಮುಗಿದ ಮೇಲೆ ಎಲ್ಲಿಗೆ ಬೇಕಿದ್ರೂ ಹೋಗ್ಬೋದು ಅಂತಾಳೆ ಬೃಂದ. ಗುಡ್, ನಿನ್ನ ನಾನು ಟೆಸ್ಟ್ ಮಾಡಿದೆ, ನೀನು ಈ ಕೇಸ್ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊಂಡಿದ್ಯಾ ಅಂತ ನೋಡಿದೆ. ಭಾರ್ಗವಿ ತುಂಬ ಹಾರಾಡ್ತಿದ್ದಾಳೆ, ಈ ಸಲನೂ ಕೋರ್ಟ್ಗೆ ಅವಳು ಬರಬಾರ್ದು, ನೀನು ಈ ಕೆಲಸ ನಿಭಾಯಿಸ್ತೀಯ ಅಂತ ನಂಬಿದ್ದೀನಿ ಅಂತಾರೆ ಜೆ.ಪಿ. ಖಂಡಿತವಾಗ್ಲೂ ಮಾವ, ಅವ್ರ ಅಮ್ಮ ತಕ್ಕ ಮಟ್ಟಿಗೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ, ಭಾರ್ಗವಿ ಜೀವ ಹೋಗುತ್ತೆ ಅಂತ ಹೇಳಿದ್ದೀನಿ, ಅದಕ್ಕೆ ಅವರು ಅವಳನ್ನು ಬಿಡಲ್ಲ ಅಂತಾಳೆ ಬೃಂದ. ಆದರೂ ಅವಳು ಸಾಕ್ಷಿ ತರ್ತೀನಿ ಅಂತ ಹಾರಾಡ್ತಿದ್ದಾಳೆ ಅಂತಾರೆ ಜೆ.ಪಿ. ಅವಳ ಹತ್ರ ಏನು ಸಾಕ್ಷಿ ಇದೆ ಮಾವ ಅಂತಾಳೆ ಬೃಂದ. ಅದು ನಿನ್ಗೆ ಬೇಡದೇ ಇರೋ ವಿಚಾರ, ಅವಳು ಯಾವುದೇ ಕಾರಣಕ್ಕೂ ಅವಳ ಎವಿಡೆನ್ಸು ಕೂಡ ಕೋರ್ಟ್ ಹತ್ರ ಬರಬಾರ್ದು ಅಂತಾರೆ ಜೆ.ಪಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.